ಬಿಜೆಪಿ ಕಾರ್ಯಕರ್ತರು, ಪ್ರೀತಮ್ ಗೌಡ ಒಂದು ಕಡೆಯವರು. ಬಿಜೆಪಿ ಕಾರ್ಯಕರ್ತರು ಈ ಥರ ಮಾಡೋದಿಲ್ಲ, ಪ್ರೀತಮ್ ಗೌಡ ಒಂದು ಕಡೆ ಈ ಥರ ಮಾಡಿದ್ದಾರೆ.
ಘಟನೆ ಏನಾಯ್ತು?
ಅದೇ ನಾನು ಆಫೀಸಲ್ಲಿ ಇದ್ದೆ, ಚೆಕ್ ಬರೀತಾ ಇದ್ದೆ. ಯಾರೋ ಒಬ್ಬ ಬಂದು ಒಳಗಡೆಗೆ ಕೇಳ್ದ, ಯಾರು ನೀವಾ ವಿಜಿ ಅಂತ. ಹ್ಞೂ ಹೌದು ನಾನೇನೆ ಅಂದೆ. ಮಾತಾಡಬೇಕು ಬನ್ನಿ ಅಂತಂದ. ಕೂತ್ಕೊಳ್ಳಿ ಮಾತಾಡೋಣ ಅಂತ ಅಂದೆ. ಇಲ್ಲ ಚೆಕ್ ಬರೀರಿ ಬರೀರಿ ಬರ್ರಿ ಆಮೇಲೆ ಮಾತಾಡೋಣ ಅಂತ ಅಂದ. ಹಂಗೆ ಇಲ್ಲ ಆಮೇಲೆ ಮಾತಾಡ್ತೀನಿ, ಚೆಕ್ ಬರೆದ್ಬಿಟ್ಟೆ ಮಾತಾಡಿ ಅಂತಂದೆ. ಇಲ್ಲ ಮಾತಾಡೋಣ ಬಾ ಕೂತ್ಕೊ ಆಮೇಲೆ ಬರಿಬೇಕು ಅಂತ. ಅಷ್ಟೊತ್ತಿಗಾಗಲೇ ಎಲ್ಲ ಒಳಗಡೆ ಬಂದು ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಏನಕ್ಕೆ ಅಂತ ಹೊಡೆದ್ರು?
ಅದೇ ಪ್ರೀತಮ್ ಗೌಡನ ಬಗ್ಗೆ ಮಾತಾಡ್ತೀಯಾ, ಪ್ರೀತಮ್ ಗೌಡ ಬಗ್ಗೆ ಮಾತಾಡ್ತೀಯಾ, ಅದು ಯಾವಾಗ ಮಾತಾಡಿದೆ ಅಂತ ಗೊತ್ತಿಲ್ಲ, ಪ್ರೀತಮ್ ಗೌಡ ಬಗ್ಗೆ ಮಾತಾಡ್ತೀಯಾ ಅಷ್ಟೇ.
ನೀವು ಯಾವಾಗ ಮಾತಾಡಿದ್ರಿ?
ಯಾವ್ದ್ರಲ್ಲಿ ಹೊಡೆದ್ರು?
ಯಾವುದು, ಎಷ್ಟು ಜನ ಇದ್ದರು?
ಯಾವ್ದಾರು ಹೊಡೆದ್ರೋ ಗೊತ್ತಿಲ್ಲ, 100-150 ಜನದ ಮೇಲಿದ್ವಿ ಸರ್. ಗ್ಲಾಸೆಲ್ಲ ಹೊಡೆದಾಕಿದ್ದಾರೆ ಆಫೀಸು
ಗ್ಲಾಸ್ ಏನು ಡ್ಯಾಮೇಜ್ ಮಾಡಿದ್ದಾರೆ?
ಎಲ್ಲ. ನೋಡ್ಬೇಕು ಆಫೀಸಲ್ಲಿ ಏನೇನು ಡ್ಯಾಮೇಜ್ ಮಾಡಿದ್ದಾರೆ.
ನಿಮ್ಗೆ ಯಾವ್ದ್ರಲ್ಲಿ ಹಲ್ಲೆ ಮಾಡಿದ್ರು ಸರ್?
ಅದೇ ಯಾವುದ್ರಲ್ಲಿ ಹಲ್ಲೆ ಮಾಡೋದು ಗೊತ್ತಾಗಿಲ್ಲ. ಫಸ್ಟ್ ಕೈನಲ್ಲಿ ಹೊಡೆದ, ಅದಾದಮೇಲೆ ಆಚೆ ಕಡೆ ಆಚೆ ಕಡೆ ಬಾ ಆಚೆ ಕಡೆ ಬಾ ಅಂತಂದು ನಾನು ಅಷ್ಟು ಹೊಡೆದು.
100 150 ಜನ.
ಅವ್ರು ಯಾರು ಅಂತ ಗೊತ್ತಾ ನಿಮಗೆ?
ಅಲ್ಲ, ಅವ್ರು ಯಾರಾದ್ರು
ಅದೇ ಹಿಂಗೆ ಯಾರು ಗೊತ್ತಿಲ್ಲ ಎಲ್ಲ
ಗುಂಪಲ್ಲಿ ಇದ್ದವ್ರು ಯಾರು ಗುರ್ತಿಡಿತೀರಾ?
ಮೊದಲು ಮುಖ ಪರಿಚಯ ಉಂಟಾ? ಹಳಬ್ರಾ ಇಲ್ಲ ಹೊಸಬ್ರಾ ಆ ಥರ?
ಎಲ್ಲ ನೋಡಿರೋ ಜ್ಞಾಪಕ, ಹೆಸರುಗಳು ಗೊತ್ತಿಲ್ಲ ಸರ್, ನೋಡಿದ್ದೀನಿ.
ಅವ್ರ ಮುಖ ನೋಡಿದ್ದೀರಿ?
ನಿಮ್ಮ ಬಿಜೆಪಿ ಕಾರ್ಯಕರ್ತರ?
ಬಿಜೆಪಿ ಕಾರ್ಯಕರ್ತರು, ಪ್ರೀತಮ್ ಗೌಡ ಒಂದು ಕಡೆಯವರು. ಬಿಜೆಪಿ ಕಾರ್ಯಕರ್ತರು ಈ ಥರ ಮಾಡೋದಿಲ್ಲ, ಪ್ರೀತಮ್ ಗೌಡ ಒಂದು ಕಡೆ ಈ ಥರ ಮಾಡಿದ್ದಾರೆ.
ಬಿಡಿ ಬಿಡಿ.